ನಾನು ತೆರೀಲಿಕ್ಕಿದ್ದೇನೆ. ಆಮೇನ್. ನಾನು ನಿಮ್ಮನ್ನು ನೋಡಿ ಹೇಳ್ತೇನೆ, ನಿಮ್ಮ ಜೀವಿತದಲ್ಲಿ ಯಾವ ಡೋರ್ ಎಲ್ಲ ಕ್ಲೋಸ್ ಆಗಿದೆಯೋ ಯೇಸು ಅದನ್ನು ತೆರೀಲಿಕ್ಕಿದ್ದಾನೆ. ಆಮೇನ್, ಹಾಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡೋಣ. ಪ್ರಕಟಣೆ ಪುಸ್ತಕ ಮೂರನೇ ಅಧ್ಯಾಯ ಎಂಟನೇ ವಾಕ್ಯ ಹೇಳ್ತದೆ, ನೀನು ನನ್ನವನಾಗಿರದ ಕಾರಣ ನೀನು ನನ್ನ ವಾಕ್ಯವನ್ನ ಕೈಗೊಂಡು ನಡೆದೆ, ಇಗೋ ನಿನ್ನ ಮುಂದೆ ತೆರೆದ ಬಾಗಿಲಿಟ್ಟಿದ್ದಾನೆ, ಅದು ಯಾರು ಮುಚ್ಚಕ್ಕಾಗಲ್ಲ. ಯೇಸು ತೆರೆದರೆ, ನಾನು ಹೇಳ್ತಾ ಇದ್ದೀನಿ ಬೆಳಗಿನ ಜಾವದಲ್ಲಿ, ಕರ್ತನು ನಿನಗಾಗಿ ಬಾಗಿಲು ತೆರೆದರೆ ಸಹೋದರ ಸಹೋದರೇ, ಯಾವನೋ ಅದನ್ನು ಮುಚ್ಚಕ್ ಸಾಧ್ಯವಿಲ್ಲ. ಕೈಗಳ ತಟ್ಟಿ ಹೇಳು, ಯೇಸು ನಮಗಾಗಿ ಬಾಗಿಲು ತೆರೆಯುವವನಾಗಿದ್ದಾನೆ, ನಮಗಾಗಿ ಬಾಗಿಲು ತೆರೆಯುವವನಾಗಿದ್ದಾನೆ. ಇಗೋ ನನ್ನ ಬಾಗಿಲನ್ನು ತೆರೆದಿದ್ದಾನೆ, ಅದನ್ನು ಯಾರು ಕ್ಲೋಸ್ ಮಾಡಕ್ಕಾಗಲ್ಲ. ಯಾರು ಕೈಗಳ ತಟ್ಟಿ ಹೇಳಿ ಬಾಗಿಲು ತೆರೆದು, ಯೇಸು ನನಗಾಗಿ ಬಾಗಿಲು ತೆರೆದರೆ, ಯೇಸು ನಮಗಾಗಿ ಡೋರ್ ಓಪನ್ ಮಾಡಿದ್ರೆ ಅದನ್ನು ಯಾರು ಮುಚ್ಚ.